Akashvani Mangalore. ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನೂರ ಹತ್ತೊಂಬತ್ತನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಮಧೂರು ವಿಷ್ಣುಪ್ರಸಾದ ಕಲ್ಲೂರಾಯ, ವ್ಯಾಖ್ಯಾನಕಾರರು Dr E. ಮಹಾಬಲ ಭಟ್.
ಮುದ್ದಣ ಹಾಗೂ ಮನೋರಮೆಯರ ಸಲ್ಲಾಪ ವಿದ್ವತ್ ಪ್ರಪಂಚದಲ್ಲಿ ಬಹಳ ಪ್ರಸಿದ್ಧ. ಈ ಸತಿಪತಿಯರು ಅತ್ಯಂತ ರೋಚಕವಾಗಿ ತಮ್ಮ ಪ್ರೇಮವನ್ನು ಬಿಂಬಿಸುವ ಬಗೆ ಬಹಳ ವಿಶೇಷ ಇದು. ಕೊನೆಗೆ ಇಬ್ಬರ ಸಂಭಾಷಣೆಯಿಂದ ನಮಗೆ ಏನು ಗೊತ್ತಾಗ್ತದೆ ಅಂತಂದರೆ, ಈ ಕಥೆ ಇನ್ನು ಹೇಗೆ ಮುಂದುವರಿತದೆ ಎಂಬ ಕಥೆಯ ಎಳೆಯನ್ನು ನಮಗೆ ತಂದು ಸಂಪರ್ಕವನ್ನು ಕಲ್ಪಿಸುವಂತಹ ಈ ಮುದ್ದಣನ ಪ್ರತಿಭೆಯ ವೈಖರಿ ಮೆಚ್ಚುವಂಥದ್ದು. ಮುದ್ದಣ ಮುಂದುವರಿಸ್ತಾನೆ ಕಥೆಯನ್ನು.
ಅಂತು ಅರಮುಂ ನನ್ನಿಯುಂ ಬಿತ್ತುಂ ಬೆಳೆಯುಂ ಪುರುಳುಂ ತಿರುಮೊಡವೆರಸೂ ಪೋಪಂತೆ ಪೋಗಿಯೇ ಬಳಿಕೆ ಮುನಿಪನ ಆಶ್ರಮದ ನಟ್ಟ ನಡುವೆ ಎಳವಳ್ಳಿಯ ಮೊಗವಾಡಂ ಬೆಳ್ಳೆಲೆಯ ಮಂಡಪಂ ಪಸುರೆಲೆಯ ನಟ್ಟವೆನೆ ಸೆಳಗೊಂಬಿನ ಕೇರ್ ಪಣ್ಣಲೆಯ ಪೊದಕೆ ಚೆಂದಳಿರ ಪಳ್ಕೆ ಪೊಸ ಸುಳಿಯ ಮೂಡಾವಿ ಅಲರ್ಜೊಂಪದ ಮೇಲ್ಕಟ್ಟು ಚೆಲ್ವಾಗೆ.
ಮುದ್ದಣ ಕಥೆಯನ್ನು ಮುಂದುವರಿಸ್ತಾ ಇದ್ದಾನೆ. ಹಾಗೆ ಧರ್ಮ, ಸತ್ಯ, ಬೀಜ, ಬೆಳೆ, ಹುರುಳು ತಿರುಳು ಒಟ್ಟುಗೂಡಿ ಹೋಗುವಂತೆ ಹೋದಂತಹ ಆ ಸೀತಾದೇವಿ ಮುನಿಗಳ ಆಶ್ರಮದ ನಟ್ಟ ನಡುವೆ ಅದೊಂದೆಡೆಯಲ್ಲಿ ಎಳೆಯ ಬಳ್ಳಿಯ ಮೊಗವಾಡ, ಬಿಳಿ ಎಲೆಯ ಮಂಟಪ, ಹಸುರೆಲೆಯ ನಡುಮನೆ, ಎಳೆಯ ಕೊಂಬೆಯ ಗೋಡೆ, ಹಣ್ಣೆಲೆಯ ಹೊದಿಕೆ, ಕೆಂಪು ಚಿಗುರಿನ ಹಾಸಿಗೆ, ಹೊಸ ಸುಳಿಯ ತಲೆದಿಂಬು, ಹೂವಿನ ಚಪ್ಪರದ ಮೇಲ್ಕಟ್ಟು ಸೊಗಸಾಗಿ ಕಾಣುವಂತಹ
ಕಣ್ಗಂ ಮನಕಂ ಇಂಬಾದ ಮನಕಂ ಇಂಬಾದ ಪರ್ಣಕುಟಿಯನ್ ಏರ್ಪಡಿಸಿ ಬಗ್ಗಿನೊಂದು ಸಿರಿಯಂ ಹದಿಟೆಗೈವಂತು ದೇವಿಯಂ ಇರಿಸಿ ನೆರೆಮನೆಯ ಮುನಿಸತಿಯರಂ ನೇಹದ ನಲ್ಗೆಳದಿಯರಂ ಮಾಡಿ ಪಾಡಳಿದು ಬೆಂಡಾಗದಂತೂ ತಾನ್ ಆರೈಯುತಿರ್ದಂ.
ಹೂವಿನ ಚಪ್ಪರದ ಮೇಲ್ಕಟ್ಟು ಸೊಗಸಾಗಿ ಕಣ್ಣಿಗೆ ಮನಸ್ಸಿಗೆ ಮೆಚ್ಚುಗೆಯಾಗುವಂತಹ ಒಂದು ಪರ್ಣಕುಟೀರವನ್ನು ಏರ್ಪಡಿಸಿ ಭಾಗ್ಯದ ಒಂದು ಸಂಪತ್ತನ್ನು ಸುಪ್ರತಿಷ್ಠಿತಗೊಳಿಸುವಂತೆ ಆ ಸೀತಾದೇವಿಯನ್ನು ಅಲ್ಲಿ ಇರಿಸಿ ನೆರೆಮನೆಯ ಮುನಿಪತ್ನಿಯರನ್ನು ಅವಳಿಗೆ ಸ್ನೇಹದ ಒಳ್ಳೆಯ ಗೆಳತಿಯರನ್ನಾಗಿ ಮಾಡಿ ಅವಳು ತನ್ನ ಸುಸ್ಥಿತಿ ಕೆಟ್ಟು ಬೆಂಡಾಗದಂತೆ ತಾನು ಅವಳ ಆರೈಕೆ ಮಾಡುತ್ತಾ ಇದ್ದ.
ಸೀತೆ ನಿಚ್ಚಮುಂ ಪೊಳ್ತಡೆಗೆ ಮುನ್ನಮೇ ಶ್ರೀರಾಮನ ಒಂದು ನೆನಪಿನೊಳ್ ಎಳ್ಚತ್ತು ಮೂಡಿವರ್ಪ ತನ್ನ ಕುಲಗುರುಗೆ ಅಭಿವಂದಿಸಿಯುಂ ಮಿಂದು ಬಂದು ಮಡಿಯುಟ್ಟು ಮುನಿಗೈಯಂಗೆಂತಂತು ಬಲವಂದೆರಗಿ ಪರಕೆಗೊಂಡು ಮುನಿಪತ್ನಿಯರಂ ಕಾಲ್ವಿಡಿದು ತಿರುತಂದ ಪೂಗಳನ್ ಅರ್ಪಿಸಿ ಕಿರಿದುಂ ಬೇಗಂ ಇರ್ದು ಸಲ್ಲಪಿಸಿ ನಿಲ್ಲದೆ.
ಆ ಸೀತೆಯ ದಿನಚರಿಯನ್ನು ನಾವು ಗಮನಿಸಬೇಕು. ಅವಳು ಪ್ರತಿದಿನವೂ ಕೂಡ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಶ್ರೀರಾಮಚಂದ್ರನನ್ನು ಧ್ಯಾನ ಮಾಡುತ್ತಾ ಮೂಡಣದಲ್ಲಿ ಮೂಡಿಬರುವ ತನ್ನ ವಂಶದ ಹಿರಿಯನಾದ ಸೂರ್ಯನಿಗೆ ನಮಸ್ಕರಿಸಿ ಸ್ನಾನ ಮಾಡಿ ಬಂದು ಮಡಿಯುಟ್ಟು ತನ್ನ ತಂದೆಗೆ ಹೇಗೋ ಹಾಗೆ ಮುನಿಗೆ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ಪಡೆದು ಮುನಿಪತ್ನಿಯರನ್ನು ಕಾಲು ಹಿಡಿದು ತಾನು ಕೊಯ್ದು ತಂದ ಹೂಗಳನ್ನು ಒಪ್ಪಿಸಿ ಸ್ವಲ್ಪ ಹೊತ್ತು ಇದ್ದು ಮಾತುಕತೆಯಾಡಿ ಅಲ್ಲಿ ನಿಲ್ಲದೆ
ಅವರಿತ್ತ ಕಂದ ಮೂಲಂಗಳನ್ ಕೈಕೊಂಡು ತನ್ನ ಕಿರುವೆರಲ ಮುದ್ರೆಯುಂಗುರದ ಶ್ರೀರಾಮಮೂರ್ತಿಗೆ ಸಮರ್ಪಿಸಿ ಬಳಿಕೆ ತಾನ್ ಇನಿಸು ಇನಿಸಂ ಕೋಡಿವರಿವ ಕಣ್ಣೀರ ಬೆನ್ನೀರೊಳುಂಡು ಕಂಡು ಮುನಿಗಳ್ ಓದುವ ರಾಮಚಾರಿತ್ರಮಂ ಕಿವಿಯಾರೆ ಕೇಳ್ದು ತಾನುಂ ಪಂಬಲಿಸಿ ಕಡೆವಗಲ್ವರೆಗಂ ಇರ್ದು.
ಮುನಿಪತ್ನಿಯರ ಬಳಿಯಲ್ಲಿ ಹೆಚ್ಚು ಹೊತ್ತು ನಿಲ್ಲದೆ ಅವರು ಕೊಟ್ಟಂತಹ ಗೆಡ್ಡೆ ಗೆಣಸುಗಳನ್ನು ತೆಗೆದುಕೊಂಡು ತನ್ನ ಕಿರುಬೆರಳಿನಲ್ಲಿರುವ ಮುದ್ರೆಯುಂಗರದ ಶ್ರೀರಾಮನ ಮೂರ್ತಿಗೆ ಸಮರ್ಪಣೆ ಮಾಡಿ ಅನಂತರ ತಾನು ಸ್ವಲ್ಪ ಸ್ವಲ್ಪವೇ ತುಂಬಿ ಹರಿಯುವ ಕಣ್ಣೀರಿನ ಬಿಸಿನೀರಿನೊಂದಿಗೆ ಉಂಡು ನೋಡಿ ಮುನಿಗಳು ಓದುವ ರಾಮಕಥೆಯನ್ನು ಕಿವಿಯಾರೆ ಕೇಳಿ ತಾನೂ ಹಂಬಲಿಸಿ ಸಾಯಂಕಾಲದವರೆಗೂ ಅಲ್ಲೇ ಇದ್ದು
ಸಂಜಯ ಪುದುಂ ಸಂಧ್ಯಾದೇವಿಯಂ ಭಾವಿಸಿ ಮತ್ತವೋ ತನ್ನ ಪ್ರಾಣೇಶ್ವರನ ನಲ್ಮೆಯ ಬಣ್ಣನೆಯನೆ ನೆನೆ ನೆನೆದು ಒಂದು ಹರವಸದಿಯೂ ಮೈ ಮರೆವಳ್ ಹೊರಗುವಳ್ ಕನವರಿಸುವಳ್ ನುಡಿಯೊಳ್ ನಡೆಯೊಳ್ ಎಡವಿನೊಳ್ ಜಡದೊಳ್ ಜಂಜಡದೊಳ್ ಅಡಿಗಡಿಗೆ ಶ್ರೀರಾಮನೊಂದೇ ನೆನಪೂ ಗಡ.
ಸಂಜೆಯಾದ ಕೂಡಲೇ ಸಂಧ್ಯಾದೇವಿಯನ್ನು ಧ್ಯಾನಿಸುತ್ತಾ ಮತ್ತೆ ತನ್ನ ಪ್ರಾಣೇಶ್ವರನ ಒಲವಿನ ವರ್ಣನೆಯನ್ನೇ ನೆನೆದು ನೆನೆದು ಒಂದು ಪರವಶತೆಯಿಂದ ಮೈ ಮರೆಯುತ್ತಾಳೆ, ಮಲಗುತ್ತಾಳೆ, ಕನಸು ಕಾಣುತ್ತಾಳೆ. ನುಡಿಯಲ್ಲಿ, ನಡೆಯಲ್ಲಿ, ತಪ್ಪು ಹೆಜ್ಜೆಯಲ್ಲಿ, ಆಲಸ್ಯದಲ್ಲಿ, ಕಷ್ಟದಲ್ಲಿ, ಹೀಗೆ ಅಡಿಗಡಿಗೆ ಅವಳಿಗೆ ಒಂದೇ ನೆನಪು, ಶ್ರೀರಾಮನ ನೆನಪು.
ಏ ಏಂ ಸಾಧ್ವಿಯೋ ತನ್ನ ಗೆರೆಯನಯೆ ಪಾಡು ತನ್ನ ಆಣ್ಮನೆಯೇ ಭಕ್ತಿ ತನ್ನ ಇನಿಯನೆಯೇ ನೆನಪು ತನ್ನ ರಸನಯೆ ಸರಸಂ ಆ ಸರಸಿಜಾಕ್ಷಿಗೆ ಅಜಸ್ರಂ ಕೋಡಳ್ ಬಾಡಳ್ ಕೊಂಕಳ್ ಸಂಕಿಸಳ್ ಓಪನ ಕೋಪದ ಶಾಸನಕ್ಕೆ ಜನಕ ತನೂಜೆ ತನ್ನೆಡರನ್ ಒಮ್ಮೆ ನೆನೆವಳ್ ಒರ್ಮೆ ಮರುಗುವಳ್ ಒರ್ಮೆ ಅಳವಳಿವಳ್ ಒರ್ಮೆ ತಿಳಿವಳ್ ಒರ್ಮೆ ತಾಂ ತನಗೆ ಸೈತಿಡುವಳ್ ಒರ್ಮೆ ಬೇಡಂ ಪೊಕ್ಕ ನಾಡವೆಣ್ ಎಂತೂ ಅಂತೂ ಬೆರ್ಚಿ ಬೆದರುವಳ್ ಒರ್ಮೆ ಮರೆವಳ್ ಒರ್ಮೆ ಗುರುಗುಮ್ಮ ನಿರ್ಪಳ್ ಆ ಹದಿ ಬದೆ ನಿಚ್ಚಂ.
ಅದೇನು ಪತಿವ್ರತೆಯೋ ಆ ಸೀತಾಮಾತೆ! ಅವಳಿಗೆ ತನ್ನ ಪ್ರಿಯನದ್ದೇ ಹಾಡು, ತನ್ನ ಒಡೆಯನದೇ ಭಕ್ತಿ, ತನ್ನ ಸವಿಗಾರನದೇ ನೆನಪು, ತನ್ನ ಅರಸನದೇ ಸರಸ ಆ ಕಮಲಲೋಚನೆಗೆ. ಅವಳು ಕೋಡುವುದಿಲ್ಲ, ಬಾಡುವುದಿಲ್ಲ, ಕೊಂಕುವುದಿಲ್ಲ, ಶಂಕಿಸುವುದಿಲ್ಲ. ಪ್ರಿಯನ ಕೋಪದ ಆಜ್ಞೆಗೆ ಆ ಜನಕ ಸುತೆಯಾದಂತಹ ಸೀತಾದೇವಿ ತನ್ನ ತೊಂದರೆಯನ್ನು ಒಮ್ಮೆ ಎಣಿಸಿಕೊಳ್ಳುತ್ತಾಳೆ, ಒಮ್ಮೆ ಮರುಗುತ್ತಾಳೆ, ಒಮ್ಮೆ ಶಕ್ತಿಗುಂದುತ್ತಾಳೆ, ಒಮ್ಮೆ ಸಮಾಧಾನ ತಾಳುತ್ತಾಳೆ, ಒಮ್ಮೆ ತನಗೆ ತಾನೇ ಸಂತೈಸಿಕೊಳ್ಳುತ್ತಾಳೆ. ಕಿರಾತರ ಪಡೆಯನ್ನು ಹೊಕ್ಕ ಹಳ್ಳಿಯ ಹೆಂಗಸಿನಂತೆ ಒಮ್ಮೊಮ್ಮೆ ಬೆಚ್ಚಿ ಬೆದರುತ್ತಾಳೆ, ಮತ್ತೊಮ್ಮೆ ಮರೆಯುತ್ತಾಳೆ. ಆ ಪತಿವ್ರತೆ ತುಂಬ ಹೊತ್ತು ಸುಮ್ಮನೆ ಇರುತ್ತಾಳೆ ನಿತ್ಯವೂ.
ಇಂದು ತನ್ನೊಂದಿರವಿನ ನೋವನ್ ಎಂತುಂ ತನ್ನ ಮನದನ್ನನ ನೆನಪಿನ್ ಏರಗುಡಳ್ ಮುನಿ ಆರೈಕೆ ಮುನಿ ಸತಿಯರನೇಕಂ ತನ್ನೊಂದು ಪಾತಿವ್ರತ್ಯಂ ನಿಸದಂ ದೇವಿಗೆ ಮೂವಳಸಿನ ಕಾಪಾಯ್ತು.
ಹೀಗೆ ಆ ಪತಿವ್ರತ ಶಿರೋಮಣಿಯಾದಂತಹ ಸೀತೆ ತನ್ನ ಸ್ಥಿತಿಯ ನೋವನ್ನು ಯಾವ ರೀತಿಯಿಂದಲೂ ಕೂಡ ತನ್ನ ಪತಿಯಾದ ಶ್ರೀರಾಮಚಂದ್ರನ ನೆನಪಿನಿಂದ ವಿರಹಿತವನ್ನಾಗಿ ಮಾಡಲಿಲ್ಲ. ಸದಾ ಆತನ ನೆನಪು ತನ್ನೊಂದಿಗೇ ಇರಬೇಕೆಂಬ ಎಚ್ಚರದಿಂದ ಇದ್ದಳು. ಮುನಿಯ ಆರೈಕೆ, ಮುನಿಪತ್ನಿಯರ ಸ್ನೇಹ ಹಾಗೂ ತನ್ನ ಒಂದು ಪಾತಿವ್ರತ್ಯ ಧರ್ಮ, ನಿಶ್ಚಯವಾಗಿಯೂ ಸೀತಾದೇವಿಗೆ ಈ ಮೂರು ಸಂಗತಿಗಳು ಮೂರು ಸುತ್ತಿನ ಕೋಟೆಯಾಗಿ ಪರಿಣಮಿಸಿದವು.
ಈ ಮಾಳ್ಕೆಯಿಂ ಇರ್ಪ ಭೂಜಾತೆಗೆ ಸೀತೆಗೆ ತಿಂಗಳ್ ತುಂಬಿ ವರೆ ವರೆ ಮುನಿ ಕಂಡು ಸೀಮಂತ ಕರ್ಮಮಂ ಯಥಾವಿಧಿ ಮಾಡಿಸಿದಿಂಬಳಿಯಂ ನಲ್ ಕೆಳದಿಯರ್ ಮಲ್ಲಿಕಾಸ್ಮಿತಿಗೆ ಮಲ್ಲಿಗೆಯ ಚೊಲ್ಲೆಯಮಂ ಕುಂದ ಕುಟ್ಮಲರದನೆಗೆ ಕುಂದದ ಬಾಸಿಗಮಂ ಮಂದಗಮನೆಗೆ ಮಂದಾರದ ಬೈತಲೆ ಬೊಟ್ಟಂ ಕಮಲಮುಖಿಗೆ ವಿಮಲ ಕಮಲದಂದುಗೆಯಂ ಚಂಪಕ ಸುನಾಸೆಗೆ ಸಂಪಗೆಯೊಡ್ಯಾಣಮಂ ಶಿರೀಷ ಕೋಮಲಾಂಗಿಗೆ ಸಿರಿಸದ ಕಿರುಮುಗುಳೆಕ್ಕ ಸರಮುಂ ಜಾತಿ ನಾಯಕಿಗೆ ಜಾತಿಯ ಪಿಂಡುಗಂಕಣಮಂ.
ಸೀತೆಗೆ ಈ ವೇಳೆಗೆ ಗರ್ಭವು ಪೂರ್ಣವಾಗುತ್ತಾ ಬಂತು, ತಿಂಗಳು ತುಂಬಿ ಬರುತ್ತಾ ಬಂತು. ಇದನ್ನು ಕಂಡಂತಹ ಮುನಿ ಸೀಮಂತ ಕರ್ಮವನ್ನು ಮಾಡ್ತಾನೆ. ವಿಧಿ ಪ್ರಕಾರವಾಗಿ ಸೀಮಂತ ಕರ್ಮವನ್ನು ನೆರವೇರಿಸಿದಾಗ ಅವಳ ಆಪ್ತ ಸಖಿಯರು ಮಲ್ಲಿಕಾಸ್ಮಿತೆಯಾದ ಅವಳಿಗೆ ಮಲ್ಲಿಗೆಯ ಕೇಶಾಲಂಕಾರವನ್ನು ಮಾಡ್ತಾರೆ. ಕುಂದ ಕುಟ್ಮಲ ರದನೆಯಾದಂತಹ ಅವಳಿಗೆ ದುಂಡು ಮಲ್ಲಿಗೆಯ ಬಾಸಿಗವನ್ನು ತೊಡಿಸುತ್ತಾಳೆ. ಮಂದಗಮನೆಯಾದ ಅವಳಿಗೆ ಮಂದಾರದ ಮುಂದಲೆ ಬೊಟ್ಟನ್ನು ಹಾಕುತ್ತಾರೆ. ಕಮಲಮುಖಿಯಾದಂತಹ ಅವಳಿಗೆ ವಿಮಲವಾದ ಕಮಲದ ಕಾಲಿನ ಆಭರಣವನ್ನು ತೊಡಿಸುತ್ತಾರೆ. ಚಂಪಕ ಸುನಾಸೆಗೆ ಸಂಪಗೆಯ ಸೊಂಟದ ಪಟ್ಟಿಯನ್ನು, ಶಿರೀಷ ಕೋಮಲಾಂಗಿಗೆ ಬಾಗೆಯ ಕಿರುಮುಗುಳ ಎಕ್ಕ ಸರವನ್ನು ತೊಡಿಸುತ್ತಾರೆ. ಜಾತಿ ನಾಯಕಿಯಾದ ಅವಳಿಗೆ ಜಾಜಿ ಹೂವಿನ ಪಿಂಡುಗಂಕಣವನ್ನು ತೊಡಿಸುತ್ತಾರೆ.
ಸೀಮಂತಿನಿಗೆ ಸೇವಂತಿಗೆಯ ತೋಳ ಬಂದಿಯಂ ಸಮೆದು ಸಿಂಗರಿಸಲೊಡವೋ ಪೂವಿನ ಪೊಸ ಪಸದನಂಗೊಂಡು ಅಂಗಂ ಬಡೆದು ಕಟ್ಟಿದಿರ್ಗೆ ಜಳಕ್ಕನೆ ಬಂದು ನಿಂದ ವನದೇವಿಯ ಒಂದು ಪಾಂಗಿ ನಿಂದೇವಿ ಕಣ್ಗೆ ಎಡ್ಡಮಾದಳ್. ವನದೇವಿಯ ಒಂದು ಪಾಂಗಿ ನಿಂದೇವಿ ಕಣ್ಗೆ ಎಡ್ಡಮಾದಳ್.
ಎಡ್ಡಮಾದಳ್.
ಶ್ರೇಷ್ಠ ಪತಿವ್ರತ ಶಿರೋಮಣಿಯಾದ ಸೀತಾದೇವಿಗೆ ಸೀಮಂತಿನಿ ಎಂಬ ಸಂಬೋಧನೆಯನ್ನು ಕವಿಯಲ್ಲಿ ಮಾಡ್ತಾ ಇದ್ದಾನೆ. ಶ್ರೇಷ್ಠ ಸ್ತ್ರೀಯರಿಗೆ ಸೀಮಂತಿನಿಯರು ಎಂಬ ಹೆಸರು ಇದೆ. ಅಂತಹ ಸೀಮಂತಿನಿಯಾದ ಸೀತಾದೇವಿಗೆ ಸೇವಂತಿಗೆಯ ಹೂವಿನ ತೋಳಬಂದಿಯನ್ನು ರಚಿಸಿ ಶೃಂಗರಿಸುತ್ತಾರೆ. ಆಗ ಹೂವಿನ ಹೊಸ ಅಲಂಕಾರ ಮಾಡಿಕೊಂಡು ಸೌಂದರ್ಯವತಿಯಾಗಿ ಕಾಣುತ್ತಿರುವ ಸೀತಾದೇವಿ ಫಕ್ಕನೆ ಸಮ್ಮುಖಕ್ಕೆ ಬಂದು ನಿಂತ ವನದೇವತೆಯೋ ಎಂಬ ರೀತಿಯಿಂದ ಕಣ್ಣಿಗೆ ಅತ್ಯಂತ ಆಕರ್ಷಕಳಾದಳಂತೆ ಸೀತಾದೇವಿ.
ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಮಧೂರು ವಿಷ್ಣುಪ್ರಸಾದ ಕಲ್ಲೂರಾಯ, ವ್ಯಾಖ್ಯಾನಕಾರರು ಡಾಕ್ಟರ್ ಇ ಮಹಾಬಲ ಭಟ್, ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.